ಇವತ್ತಿನ ಈ ವಿಡಿಯೋದ ವಿಶೇಷ ವಿಷಯ ಏನಪ್ಪ ಅಂತಂದರೆ, ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಏನು ಅನ್ನಭಾಗ್ಯ ಯೋಜನೆಯಡಿ ಇರ್ತಕ್ಕಂತಹ ಅಕ್ಕಿ ಜೊತೆ 5 kg extra ಅಕ್ಕಿ ಕೊಡ್ತೀವಿ ಅಂತೇಳಿ ಸರ್ಕಾರ ಹೇಳಿತ್ತು. ಇಂದಿನ ತಿಂಗಳು ಅಕ್ಟೋಬರ್ ಮಂತಲ್ಲಿ ಅಕ್ಕಿಯ ಬದಲಾಗಿ ಒಂದು ಇಂದಿರಾ ಫುಡ್ ಕಿಟ್ಟನ್ನು ಕೊಡಲಾಗುತ್ತೆ, ಅದ್ರ ಜೊತೆಯಲ್ಲಿ ಏನೇನಿರುತ್ತೆ ಅಂತೇಳಿ ಎಲ್ಲ ಎಕ್ಸ್ಪ್ಲೇನು ಮಾಡಿತ್ತು ಸರ್ಕಾರ. ಇಂದಿರಾ ಕಿಟ್ ಅಂದರೆ ಏನು, ಇಂದಿರಾ ಕಿಟ್ಟಲ್ಲಿ ಏನೇನೆಲ್ಲ ಇರುತ್ತೆ, ಈಗ ಹೋದ ತಿಂಗಳು ಹೇಳಿತ್ತು ಸರ್ಕಾರ ಏನೋ ಕೊಡ್ತೀವಿ ಅಂತೇಳಿ, ಇಂದಿರಾ ಕಿಟ್ಟಲ್ಲಿ ಏನೆಲ್ಲ ಕೊಡ್ತೀವಿ ಅಂತೇಳಿ. ಅದರಲ್ಲಿ ಕೆಲವು ಬದಲಾವಣೆಯನ್ನು ಮಾಡಿಕೊಂಡಿದೆ. ಆ ಬದಲಾವಣೆಗಳು ಏನು ಮತ್ತು ಈ ಇಂದಿರಾ ಕಿಟ್ಟು ಜನಗಳಿಗೆ ಯಾವಾಗಿಂದ ವಿತರಣೆ ಆಗುತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ವಿವರಣೆಯನ್ನು ನೀಡ್ತಿದ್ದೀನಿ. ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡಿ. ವಿಡಿಯೋನ ಮಾಹಿತಿ ನಿಮಗೆ ಉಪಯುಕ್ತ ಆಯಿತು ಅಂತಂದರೆ ದಯವಿಟ್ಟು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ಸರ್ಕಾರ ಆರ್ಥಿಕವಾಗಿ ಹಿಂದುಳಿದಂಥವ್ರಿಗೆ ಈ ಒಂದು ಕಾರ್ಡು, APL card, BPL card, Antyodaya ಕಾರ್ಡ್ಗಳನ್ನು ವಿತರಣೆ ಮಾಡಿತ್ತು. ಅದರಂತೆ ಕಾಂಗ್ರೆಸ್ ಸರ್ಕಾರ ಒಂದು ಗ್ಯಾರಂಟಿ, ನಮ್ಮ ಸರ್ಕಾರ ಬಂದರೆ ಒಂದು ಗ್ಯಾರಂಟಿ ಯೋಜನೆಯಲ್ಲಿ ಒಂದು ಕೆಲವೊಂದು ಗ್ಯಾರಂಟಿ ನೀಡಿತ್ತು. ಅದ್ರ ಜೊತೆಯಲ್ಲಿ ಅನ್ನಭಾಗ್ಯ ಯೋಜನೆಯಡಿ 5 kg extra ಅಕ್ಕಿಯನ್ನು ಕೊಡಲಾಗುತ್ತೆ ಅಂತೇಳಿ ಅನೌನ್ಸ್ಮೆಂಟ್ ಮಾಡಿತ್ತು. ಈ 5 kg ಅಕ್ಕಿಯ ಬದಲಾಗಿ ಈಗ ಸರ್ಕಾರ ಇಂದಿರಾ ಕಿಟ್ಟನ್ನು ವಿತರಣೆ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದರು. ಈ ಅಕ್ಕಿ 5 kg ಮೊದಲು ಅಕ್ಕಿ ಇತ್ತು, ಅದ್ರ ಜೊತೆಯಲ್ಲಿ ಮತ್ತೆ 5 kg ಅಕ್ಕಿ ಏನಾಗ್ತಿತ್ತಪ್ಪ ಅಂತಂದರೆ ತಗನ್ಕಂದವರು ಬೇರೆ ಕಡೆ ಮಾರ್ತಿದ್ರು, ಅಕ್ಕಿ ಜಾಸ್ತಿ ಆಗ್ತಿದ್ದಾವೆ ಅಂತೇಳಿ ಕೆಲವೊಂದು ಸುದ್ದಿಗಳು ಕೇಳಿಬಂದ್ರ ಕಾರಣ ಈ ಇಂದಿರಾ ಕಿಟ್ ಕೊಡಬೇಕು ಅಂತೇಳಿ ಸರ್ಕಾರ ನಿರ್ಧಾರ ಮಾಡ್ತು. ಅಕ್ಟೋಬರ್ ಮಂತಲ್ಲಿ ಹೇಳ್ತು, ಇಂದಿರಾ ಕಿಟ್ಟನ್ನು ವಿತರಣೆ ಮಾಡ್ತೀವಿ 5 kg ಅಕ್ಕಿಯ ಬದಲಾಗಿ. ಸ್ವಲ್ಪ ದಿನ 5 kg ಅಕ್ಕಿ ಕೊಡ್ತು. ಅದಾದಮೇಲೆ ಅದು ಬೇಡ ಅಂತೇಳಿ ಆ 5 kg ಅಕ್ಕಿಯ ಬದಲಾಗಿ ಒಂದು ಅಮೌಂಟನ್ನು ಹಾಕ್ತು, ಎಲ್ಲರ ಖಾತೆಗೂ, ಸದಸ್ಯರ ಖಾತೆಗಳಿಗೆ ಒಂದು ಅಮೌಂಟನ್ನು ಹಾಕ್ತು. ಇದಾದ ನಂತರ ಅಕ್ಕಿ ಯೂಸ್ ಆಗ್ತಿಲ್ಲ, ತುಂಬ ಮಾರ್ಕೊಳ್ತಿದ್ದಾರೆ ಅಲ್ಲಿ ಇಲ್ಲಿ ಅಂತೇಳಿ ತಿಳಿದು ಬಂದಿರೋದ್ರಿಂದ 5 kg ಅಕ್ಕಿನೂ ನಿಲ್ಲಿಸ್ತು. ಆಮೇಲೆ ಏನು ಅಕೌಂಟಿಗೆ ಅಮೌಂಟ್ ಆಗ್ತಾಯಿತ್ತಲ್ಲ ಅದನ್ನೂ ನಿಲ್ಲಿಸ್ತು. ಈಗ ಎರಡನ್ನೂ ನಿಲ್ಲಿಸಿ ಇಂದಿರಾ ಫುಡ್ ಕಿಟ್ಟನ್ನು ಕೊಟ್ಬಿಡೋಣ, ಪೌಷ್ಟಿಕಾಂಶಗಳಿರ್ತಕ್ಕಂಥ ಇಂದಿರಾ ಕಿಟ್ಟನ್ನು ಕೊಡಬೇಕು ಅಂತೇಳಿ ಅಕ್ಟೋಬರ್ ಮಂತಲ್ಲಿ ನಿರ್ಧಾರ ಆಯಿತು. ಆ ಇಂದಿರಾ ಕಿಟ್ಟಲ್ಲಿ ಏನೇನೆಲ್ಲ ಇರೋದು ಅಂತಂದರೆ 1 kg ತೊಗರಿಬೇಳೆ, 1 kg ಹೆಸರು ಕಾಳು, 1 kg ಉಪ್ಪು, ಅಡುಗೆ ಎಣ್ಣೆ 1 ಲೀಟ್ರು, ಜೊತೆಯಲ್ಲಿ ಸಕ್ಕರೆ 1 kg ಸಕ್ಕರೆ ಒಂದು ಇಂದಿರಾ ಕಿಟ್ಟಲ್ಲಿ ಕೊಡಬೇಕು ಅಂತೇಳಿ ಸರ್ಕಾರ ನಿರ್ಧಾರ ಮಾಡಿತ್ತು. ಇದಾದ ನಂತರ ಒಂದು ತಡವಾಯಿತು, ಈ ಮಂತಲ್ಲಿ ಕೊಡ್ತೀವಿ ನವಂಬರ್ ಮಂತಲ್ಲಿ ಅಂತೇಳಿ ಸರ್ಕಾರ ತಿಳಿಸಿತ್ತು. ಆದ್ರೆ ಕೊಡೋಕ್ಕಾಗಲಿಲ್ಲ. ಅದ್ರ ನೆಕ್ಸ್ಟು ಏನಕ್ಕೆ ಕೊಡೋಕ್ಕಾಗ್ತಿಲ್ಲ ಅಂತೇಳಿ ನೆಕ್ಸ್ಟ್ ಒಂದು ಹೇಳ್ತೀನಿ. ಇದ್ರ ಜೊತೆಯಲ್ಲಿ ಕೆಲವ್ರು ಏನಂತಂದರು, ಇಂದಿರಾ ಕಿಟ್ ಜೊತೆ ಏನು ಹೆಸರು ಕಾಳು ಕೊಡ್ತಿರಲ್ಲ, ಅದು ನಮಗೆ ಯೂಸ್ ಆಗಲ್ಲ, ಏನು ನಮಗೆ ದಿನನಿತ್ಯ ಒಂದು ಆಹಾರಕ್ಕೆ ಒಂದು ಸಾಂಬಾರು ಮಾಡ್ಬೇಕಾದ್ರೆ ನಾವು ಯೂಸ್ ಮಾಡ್ತಕ್ಕಂಥದ್ದು ತೊಗರಿಬೇಳೆ. ತೊಗರಿಬೇಳೆಯ ಒಂದು ಪ್ರೈಸು ಜಾಸ್ತಿ ಇದೆ ಮಾರ್ಕೆಟಲ್ಲಿ. ಹಾಗಾಗಿ ತೊಗರಿಬೇಳೆ ಕೊಟ್ಟರೆ ಬಡವರಿಗೆ ಯೂಸ್ ಆಗುತ್ತೆ, ಉಪಯೋಗ ಆಗುತ್ತೆ. ಆದ್ದರಿಂದ ದಿನನಿತ್ಯ ಯೂಸ್ ಮಾಡ್ತಕ್ಕಂತಹ ಎಕ್ಸ್ಟ್ರಾ ತೊಗರಿಬೇಳೆ ಕೊಡಿ ಅಂತೇಳಿ ಕೆಲವರು ಬೇಡಿಕೆಯನ್ನು ಇಟ್ಟಿರೋದ್ರಿಂದ ಸರ್ಕಾರ ಅದನ್ನು ಪರಿಗಣಿಸಿ ಆ 1 kg ಹೆಸರು ಕಾಳಿಗೆ ಬದಲಾಗಿ ತೊಗರಿಬೇಳೆಯನ್ನು ಎಕ್ಸ್ಟ್ರಾ ಕೊಡ್ತೀವಿ. ಈಗ ಏನು 1 kg ತೊಗರಿಬೇಳೆ ಜೊತೆಗೆ ಮತ್ತೆ ಹೆಸರು ಕಾಳನ್ನು ತೆಗೆದು ಮತ್ತೆ ಎಕ್ಸ್ಟ್ರಾ ತೊಗರಿಬೇಳೆ ಕೊಡೋದು. ಅದು ಯಾವ ಪ್ರಮಾಣದಲ್ಲಿ ಕೊಡುತ್ತೆ ಅಂತೇಳಿ ನೋಡೋದಾದರೆ, ನಿಮ್ಮ ಕಾರ್ಡ್ನಲ್ಲಿ 1 ಅಥವಾ 2 ಜನ ಇದ್ದರೆ 1/4 kg ತೊಗರಿಬೇಳೆ ಕೊಡೋದು. 1 kgಯ ಹೆಸರು ಕಾಳಿನ ಬದಲಾಗಿ 1 ಅಥವಾ 2 ಜನ ಕಾರ್ಡ್ದಾರರಿದ್ದರೆ, ಸದಸ್ಯರಿದ್ದರೆ 1/4 kg ತೊಗರಿಬೇಳೆ ಕೊಡೋದು ಎಕ್ಸ್ಟ್ರಾ. 1 kg ತೊಗರಿಬೇಳೆ ಅಲ್ಲದೆ ಕಿಟ್ಟು ಜೊತೆಯಲ್ಲಿ ಎಕ್ಸ್ಟ್ರಾ 1/4 kg ತೊಗರಿಬೇಳೆ ಕೊಡೋದು. ನಿಮ್ಮ ಕಾರ್ಡಲ್ಲಿ 3ರಿಂದ 4 ಜನ ಇದ್ದರೆ ಅರ್ಧ kg ತೊಗರಿಬೇಳೆನ ಕೊಡೋದು. ಏನು 1 kg ಜೊತೆಯಲ್ಲಿ, ಕಿಟ್ಟಿನ 1 kg ಜೊತೆಯಲ್ಲಿ ಮತ್ತೆ ಎಕ್ಸ್ಟ್ರಾ ಅರ್ಧ kg ಕೊಡೋದು 3ರಿಂದ 4 ಜನ ಸದಸ್ಯರಿದ್ದರೆ. 5ಕ್ಕಿಂತ ಜಾಸ್ತಿ ಜನ ಇತ್ತು ಅಂತಂದರೆ 1 kg ಕೊಡುತ್ತಾ ಅಂತ ನೋಡಿದ್ರೆ ಇಲ್ಲ, 3/4 kg last. 5ಕ್ಕಿಂತ ಹೆಚ್ಚಿನ ಜನ ಎಷ್ಟೇ ಸದಸ್ಯರಿದ್ದರೂ ಕೂಡ 3/4 kg ತೊಗರಿಬೇಳೆ, 1 kg ಕಿಟ್ಟಲ್ಲಿ ಸಿಗೋವಂಥದ್ದು 3/4 kg extra, 1 3/4 kg ಈ ಒಂದು ಕಿಟ್ ಜೊತೆ ವಿತರಣೆ ಮಾಡ್ತೀವಿ ಅಂತೇಳಿ ಸರ್ಕಾರ ಹೊಸದಾಗಿ ನಿನ್ನೆ ನಡೆದಂಥ ಒಂದು ಸಂಪುಟ ಸಭೆಯಲ್ಲಿ ನಿರ್ಣಯ ಮಾಡ್ತು. ಕೊನೆಯದಾಗಿ ಇಂದಿರಾ ಕಿಟ್ಟಲ್ಲಿ ಇಷ್ಟೆಲ್ಲ ಇರಬೇಕು ಅಂತೇಳಿ. ಅದು ಏನೇನಪ್ಪ ಅಂದರೆ ಇನ್ನೊಂದು ಸರಿ ಹೇಳ್ತೀನಿ ನೋಡಿ. ಒಂದು ಇಂದಿರಾ ಕಿಟ್ಟು ಫುಡ್ ಕಿಟ್ಟಲ್ಲಿ, ಆಹಾರ ಕಿಟ್ನಲ್ಲಿ 1 kg ತೊಗರಿಬೇಳೆ, ಅದರ ಜೊತೆಯಲ್ಲಿ ಎಕ್ಸ್ಟ್ರಾ ತೊಗರಿಬೇಳೆ 1/4 kg, ಅರ್ಧ kg, 3/4 kg. 1 kg ತೊಗರಿಬೇಳೆ ಪ್ಲಸ್ ಎಕ್ಸ್ಟ್ರಾ ತೊಗರಿಬೇಳೆ, 1 kg ಉಪ್ಪು, 1 kg ಸಕ್ಕರೆ, 1 kg ಅಡುಗೆ ಎಣ್ಣೆ, ಈ ಇಷ್ಟು ಇಂದಿರಾ ಕಿಟ್ಟಲ್ಲಿ ಇರುತ್ತೆ ಅಂತೇಳಿ ಸರ್ಕಾರ ತಿಳಿಸಿದೆ. ಇದಾದ ನಂತರ ಜನರಿಗೆಲ್ಲರಿಗೂ ಕ್ವಶನ್ ಕೇಳ್ತಿರೋದು ಏನಪ್ಪ ಅಂತಂದರೆ, ಯಾವಾಗ ಈ ಒಂದು ಇಂದಿರಾ ಕಿಟ್ಟು ನಮಗೆ ಸಿಗುತ್ತೆ, ಜನಕ್ಕೆ ವಿತರಣೆ ಆಗುತ್ತೆ ಅಂತೇಳಿ ಎಲ್ಲರೂ ಕೇಳಿದರು. ಅದಕ್ಕೆ ನಮ್ಮ ಸಚಿವರು ತಿಳಿಸಿದರು ಅಂತೇಳಿ ಕೇಳಿದ. ಒಂದು ಕಡೆ ಟೆಂಡರ್ ಪ್ರಕ್ರಿಯೆ ನಡೀತಿದೆ. ಅಂದರೆ ಫುಡ್ ಕಿಟ್ಟನ್ನು ಕೊಡೋದಕ್ಕೆ ಯಾರು ಟೆಂಡರಲ್ಲಿ ಕಡಿಮೆ ಬಿಡ್ಡನ್ನು ಮಾಡಿ ಆ ಟೆಂಡರ್ ಪ್ರಕ್ರಿಯೆ ಮುಗಿಯುತ್ತೋ, ಸಕ್ಸಸ್ಫುಲ್ಲಾಗಿ ಏನಾದರೂ ಈ ತಿಂಗಳೇ ಕಂಪ್ಲೀಟ್ ಆಯಿತು ಅಂತಂದರೆ ಜನವರಿ 1, 2026ರಿಂದಲೇ ನಾವು ಈ ಒಂದು ಇಂದಿರಾ ಕಿಟ್ಟು 5 kg ಅಕ್ಕಿ ಜೊತೆಗೆ ಇಂದಿರಾ ಕಿಟ್ ಕೊಡ್ತೀವಿ ಅಂಥೇಳಿ ಸರ್ಕಾರ ತಿಳಿಸಿದೆ. ಈ ಕೆಲವೊಂದು ಅನರ್ಹ ಕಾರ್ಡ್ಗಳಿದ್ದಾವೆ, ಕೆಲವರು ಕ್ಯಾನ್ಸಲ್ ಆಗಿರೋವಿದ್ದಾವೆ, ಅವನ್ನೆಲ್ಲವನ್ನೂ ಒಂದು ಪರಿಷ್ಕರಣೆ ಮಾಡಿ 1-1.25 ಕೋಟಿ ಕಾರ್ಡ್ಗಳೇನಾಗಿದ್ದಾವೆ, ಅದ್ರಾಗೆ ಫಲಾನುಭವಿಗಳ ಸಂಖ್ಯೆ ಕೂಡ ತುಂಬಾ ಇದೆ. ಅವೆಲ್ಲವನ್ನೂ ಪರಿಷ್ಕರಣೆ ಮಾಡಿ ಜನ ಜಾಸ್ತಿ ಇರೋದ್ರಿಂದ ಕಾರ್ಡ್ದಾರರು ಇನ್ನೇನು ಜನವರಿ ತಿಂಗಳಲ್ಲಿ ನಾವು ಕಂಪ್ಲೀಟ್ ಮಾಡ್ತೀವಿ, ಜನವರಿ ತಿಂಗಳಿಂದ ಈ ಒಂದು ಇಂದಿರಾ ಕಿಟ್ಟು ಕೊಡೋಕ್ಕೆ ನಿರ್ಧಾರ ಮಾಡ್ತೀವಿ ಅಂತೇಳಿ ಫೈನಲಾಗಿ ನಿನ್ನೆ ಸಚಿವ ಸಂಪುಟ ಸಭೆ ನಡೀತಲ್ಲ, ಅದರಲ್ಲಿ ತಿಳಿಸಿದ್ದಾರೆ.